ಹಾಯ್ ಎಲ್ರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ Kannada Filmology, ನಾನು ನಿಮ್ಮ ವಿಶೇಷ್. ಈಗ ನಮ್ಮ ಜೊತೆ ಇದ್ದಾರೆ Suthradari ಚಿತ್ರತಂಡ. ಬನ್ನಿ ಅವ್ರನ್ನ ಮಾತಾಡ್ಸ್ತಾ ಹೋಗೋಣ. ಎಲ್ರಿಗೂ ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ. ಹಾಯ್, ಗುಡ್, ನೀವ್ ಹೇಗಿದ್ದೀರಾ?
ಹೇಗಿದ್ದೀರಾ? ಸೂಪರ್. ನೀವು ಹೇಗಿದ್ದೀರಾ Sir?
Super super.
ನೀವು ಹೇಗಿದ್ದೀರಾ ಸರ್?
ಸೂಪರ್.
ಸರ್ Suthradari ಸರ್ ಹೇಗೆ ಶುರುವಾಯಿತು ಸರ್ ಇದು ಜರ್ನಿ?
Suthradari ಜರ್ನಿ ಬಂದು ನಮ್ಮ ಅಸೋಸಿಯೇಟ್ ಕಿರಣ್ ನನ್ನ ಜೊತೆ ವರ್ಕ್ ಮಾಡಿದ್ದ ಲಾಸ್ಟ್ ಮೂವಿಯಲ್ಲಿ. ಅವ್ನು ಬಂದು ಒಂದು ಲೈನ್ ಹೇಳ್ದ, ಲೈನ್ ಇಷ್ಟ ಆಯಿತು. ಅಲ್ಲಿಂದ Suthradari ಪ್ರಯಾಣ ಸ್ಟಾರ್ಟ್ ಆಯಿತು.
ಓಕೆ ಸರ್, ಸೂತ್ರಧಾರಿಯಲ್ಲಿ ನಿಮ್ಮ ಪಾತ್ರ ಪೊಲೀಸು ಅಂತ, ಪೊಲೀಸ್ ಕ್ಯಾರೆಕ್ಟರ್ ಅಂತ ಗೊತ್ತು. ಸೊ ಆ ಕ್ಯಾರೆಕ್ಟರ್ ಜರ್ನಿ ಹೆಂಗೆ ಹೋಗುತ್ತೆ ಸರ್?
ಕ್ಯಾರೆಕ್ಟರೈಸೇಷನ್ ಸ್ಟಾರ್ಟಿಂಗಲ್ಲಿ ಸ್ವಲ್ಪ ಹ್ಯೂಮರಸ್ ಆಗಿರುತ್ತೆ, ಒಂದು ಸ್ವಲ್ಪ ಫನ್ ಇರುತ್ತೆ, ಫನ್ ಎಲಿಮೆಂಟ್ಸ್ ಇರುತ್ತೆ.
ಹ್ಞೂ
ಸೊ ಅದಾದ ನಂತರ ಒಂದು ಟ್ವಿಸ್ಟ್ ಬರುತ್ತೆ ಸಿನಿಮಾದಲ್ಲಿ.
ಹ್ಞೂ
ಸೊ ಆ ಟ್ವಿಸ್ಟಿಂದ ಸಿನಿಮಾ ಕತೆ ಸೀರಿಯಸ್ ಆಗ್ತಾ ಹೋಗುತ್ತೆ. ನಿಮಗೆ ನೆಕ್ಸ್ಟ್ ಕುತೂಹಲ ಸ್ಟಾರ್ಟ್ ಆಗುತ್ತೆ, ಯಾರು ಅಂದರೆ ಒಂದು ಮರ್ಡರ್ ಆಗಕ್ಕೆ ಸ್ಟಾರ್ಟ್ ಆಗುತ್ತೆ. ಸೊ ಆ ಮರ್ಡರ್ನ, ಆ ಮಿಸ್ಟ್ರಿನ ಸಾಲ್ವ್ ಮಾಡೋದು ಈ ಕತೆ.
ಹ್ಞೂ ಹ್ಞೂ ಓಕೆ ಮ್ಯಾಮ್, ನೀವು ತುಂಬ ಸಿನಿಮಾಗಳಲ್ಲೇ ಬೇರೆ ಬೇರೆ ಪಾತ್ರ ಮಾಡಿದ್ದೀರ. ಸೊ ಇದರಲ್ಲೇ ನಿಮ್ಮದು ಪೊಲೀಸ್ ರೋಲಾ ಅಥವಾ ಯಾವ ಥರ?
ಇಲ್ಲ ಸರ್, ಪೊಲೀಸ್ ರೋಲ್ ಏನಲ್ಲ. ಅಂದರೆ ಒಂದು ಬಬ್ಲಿ ಬಬ್ಲಿ ಮುದ್ದ ಕಾಣಿಸ್ಕೊಳ್ಳೋ ಅಂತ ಪಕ್ಕದ ಮನೆ ಹುಡುಗಿ ಥರ ಕಾಣಿಸ್ಕೋತೀವಿ.
ಹ್ಞೂ ಹ್ಞೂ
ಪಕ್ಕದ ಮನೆ ಹುಡುಗಿ ಅಂದರೆ ಟ್ರೆಡಿಷ್ನಲ್ ಆಗಿ ಅಂತಲ್ಲ, ಸ್ವಲ್ಪ ಕಾಲೇಜ್ ಗೋಯಿಂಗ್ ಗ್ಲ್ಯಾಮ್ ಲುಕ್ಕಲ್ಲಿ ಕಾಣಿಸ್ಕೊಳ್ಳೋ ಥರ ಹುಡುಗಿ.
ಹ್ಞೂ ಹ್ಞೂ
ಸೊ ತುಂಬ ಚೆನ್ನಾಗಿ ಬಂದಿದೆ ಇದೊಂದು. ಈ ಥರ ಪಾತ್ರ ಹೊಸದು ನನಗೆ.
ಓಕೆ.
ಇನ್ವೆಸ್ಟಿಗೇಷನ್ ಯಾರು ಮಾಡೋದು? ಯಾಕೆ ಸರ್ ಹೇಳ್ಬಿಟ್ನ ಏನಾದರೂ? ಏನೂ ಹೇಳಿಲ್ಲ.
ಅಲ್ಲಮ್ಮ, ಪಕ್ಕದ ಮನೆ ಹುಡುಗಿ ಅಂತ ನನಗೆ ಗೊತ್ತಿಲ್ಲ.
ಹಾಂ,
ಪಕ್ಕದ ಮನೇಲಿ ಎಲ್ಲಿದ್ದೆ ನೀನು? ಇವಾಗ ಪಕ್ಕದ ಮನೆಯಲ್ಲಿ ನೀನ್ ತಾನೇ ಹೇಳಿದೆ ಪಕ್ಕದ ಮನೆ ಹುಡುಗಿ ಅಂತ.
ಇವ್ರ ಪಕ್ಕದ ಮೇಲೆ ನಾನು ಯಾಕೆ ಸರ್ ಇರಲಿ? ಅಂದರೆ ಜನಗಳು ಅಂದ್ಕೊಳ್ತಾರಲ್ವ, ನಮ್ಮ ಪಕ್ಕದ ಮನೆ
ಆದರೆ
ಓಹ್ ಓ, ಹಂಗೆ ಹಂಗಿದ್ರೆ
ಹುಡುಗಿ, ನಮ್ಮ ಪಕ್ಕದ ಮನೆ ಹುಡುಗಿ ಅಂತ.
ಆ ಥರ.
ಓಕೆ.
ನಾವು
ಆ ಥರ ಪಕ್ಕದ ಮನೆ ಹುಡುಗಿ ನಾನು ಹೇಳಿದ್ದು.
ಹ್ಞೂ
ಅವ್ರವ್ರ ಊರಲ್ಲಿ ಅನ್ಕೊಂತಾರಲ್ಲ ಅಂತ ಅವರು.
ಹಾಂ ಸರ್ ಅನ್ಕೊಂಡ್ಬಿಟ್ಟವ್ರೆ ಇವ್ರ ಪಕ್ಕದ ಮನೆ.
ಹ್ಞೂ, ನಾನು ಇದು ಯಾವಾಗ ಬಂದ್ರು, ಇದ್ಯಾವ ಪಕ್ಕದ ಮನೆ ಶಿಫ್ಟ್ ಆದ್ರು ಅಂತ.
ಆದರೂ ನಮ್ಮ ಪಕ್ಕದ ಈ ಥರದೊಂದು ಹುಡುಗಿದ್ರೆ ಚೆನ್ನಾಗಿರೋದು.
ಯಾಕೆ ಸರ್ ಇರ್ತಾರೆ ಎಲ್ಲ ಪಕ್ಕದ ಮನೆಯಲ್ಲೂ, ಅದನ್ನೇ ನಾನು ಹೇಳಿದ್ದು ಇವಾಗ.
ಓ, ಎಲ್ಲ ಪಕ್ಕದ ಈ ಥರ ಹುಡುಗಿದ್ರೆ ಎಲ್ಲರೂ
ಇರಲ್ವಾ?
ಹೌದು.
ಹೀರೋಯಿನ್ಗಳಾಗ್ಬಿಟ್ಟಿರೋರು, ಇಡೀ ಪ್ರಪಂಚನೇ ಹೀರೋಯಿನ್ ಫಿಲ್ ಆಗ್ಬಿಡೋದು.
ಹೀರೋಯಿನ್ ಅಲ್ಲ, ಇವಾಗ ಯಾವ್ದಾದ್ರು ಹುಡುಗಿ ಕಾಲೇಜ್ ಹೋಗೋ ಹುಡುಗಿ, ಇಲ್ಲ ಲವ್ ಮಾಡೋ ಹುಡುಗಿ ಪಕ್ಕದ ಮನೇಲಿ ಇರ್ತಾರಲ್ವಾ?
ಓಕೆ.
ಸರಿ, ಆದರೆ
ಒಬ್ಬ ಹುಡುಗ ಕಾಳ ಆಗ್ತಾ ಇರ್ತಾರಲ್ವಾ?
ಹಾಗಾದ್ರೆ ಇವಾಗ ಅವ್ರಿಗೇನು ಇಂಟ್ ಕೊಡ್ತಾ ಇದೆ, ನೆಕ್ಸ್ಟ್ ಪಕ್ಕದ ಮನೆ ಡೋರೆಲ್ಲ ತಟ್ಟಿ ಚೆಕ್ ಮಾಡಕ್ ಹೇಳ್ತಾ ಇದೆಯಾ ಏನೋ?
ಅಲ್ಲ ಸರ್, ಇವ್ರ ಪಕ್ಕದ
ತಟ್ಟೋದೇನ್ ಬೇಡ, ನೋಡಿದ್ರೆ ಸಾಕು.
ಡೋರ್ ಕ್ಲೋಸ್ ಆಗಿರುತ್ತೆ.
ಮನೇಲಿ ಇದ್ರೆ ಇನ್ವೆಸ್ಟಿಗೇಟ್ ಮಾಡೋಕೆ ಕಷ್ಟ ಆಗಲ್ವಾ?
ನಮ್ಮ ಪಕ್ಕದಲ್ಲಿ ಇಲ್ವೇ ಇಲ್ಲಮ್ಮ, ಎಲ್ಲ ಚಿಕ್ಕ ಚಿಕ್ಕ ಮಕ್ಳಿದಾರೆ ಅಷ್ಟೇ ಎಲ್ಲರೂ.
ಬರೀ ಸುಳ್ಳು ಹೇಳ್ತಿದ್ದಾರೆ. ಇರ್ತಾರೆ, ನಾನು ನಿಮಗೆಲ್ಲ ಹೇಳ್ತಿರೋದು ಹುಡುಗ.
ಫಸ್ಟ್ ಇಲ್ಲಿ ಇವ್ರಿಗೆ ಹೇಳಿ, ಆಮೇಲೆ ಹುಡುಗರಿಗೆ ಹೇಳಿರುತ್ತೆ.
ಹಾಂ ಹಾಂ,
ಇವ್ರ ಪಕ್ಕದ ಮನೇಲಲ್ಲ, ಜನಗಳು ಅನ್ಕೊಳ್ಳೋ ತರ ಪಕ್ಕದ ಮನೆ ಹುಡುಗಿ ತರ.
ಪಕ್ಕದ ಈ ಥರದೊಂದು ಹುಡುಗಿ ಇದ್ದಿದ್ರೆ ಚೆನ್ನಾಗಿರೋದು ಅಂತ ಅನ್ಕೊಳ್ಳಿ ಅಂತ ಅನ್ಲಿ.
ಚೆನ್ನಾಗಿರ್ತದೆ
ನೋ, ಪಕ್ಕದ ಮನೆ ಹುಡುಗಿ ತರನೇ.
ಅವ್ರ ಥರನೇ ಅಂತ ಹೇಳ್ತಿದ್ದಾರೆ ಸರ್.
ಆಯ್ತು,
ಓಕೆ ಸರ್, Suthradari ಈ ಥರ ಸಸ್ಪೆನ್ಸ್ ಥ್ರಿಲ್ಲರ್ ಇನ್ವೆಸ್ಟಿಗೇಟ್ ಬಗ್ಗೆ ನಮ್ಮ ಕನ್ನಡ ಇಂಡಸ್ಟ್ರಿಲೇ ಯಾವ್ಯಾವ ಅವರು ಡೆಬ್ಯೂ ಹಾಗೆ ಮಾಡಿದು ಡೈರೆಕ್ಷನಲ್ಲಿ ಬಂದಿದೆಯೋ ಆ ಥರ ಸಿನಿಮಾಗಳನ್ನ ಜನ ಎಲ್ಲ ಕೈ ಹಿಡ್ದಿದ್ದಾರೆ. ಸೊ ಸಸ್ಪೆನ್ಸ್ ಥ್ರಿಲ್ಲರ್ನ ಜನ ಅದಕ್ಕೆ ಆದಂಥ ಆಡಿಯನ್ಸ್ ಇದ್ದಾರೆ.
ಹೌದು.
ಸೊ ಜನಕ್ಕೆ ಅವೆಲ್ಲ ಮೂವಿಗಳಿಗಿಂತ ಇದು ಯಾವ ಥರ ವಿಭಿನ್ನ ಆಗಿ ಅನ್ಸುತ್ತೆ ಸರ್?
ಈಗ ಬೇರೆ ಸಿನಿಮಾಗಳು ತುಂಬ ಸಿನಿಮಾಗಳು ಬಂದಿದೆ, ಬಟ್ ಏನಂದರೆ ಪ್ರತಿ ಸಿನಿಮಾದಲ್ಲೂ ಡಿಫ್ರೆಂಟ್ ಡಿಫ್ರೆಂಟು ಸ್ಟೋರಿನ ಹೇಳ್ತಾ ಹೋಗ್ತಾರೆ.
ಹ್ಞೂ
ಆದರೆ ಏನಂದರೆ ಇಂಟ್ರೆಸ್ಟಿಂಗ್, ಒಂದು ಸಸ್ಪೆನ್ಸ್ ಥ್ರಿಲ್ಲರ್ ಅಂದರೆ ಒಂದು ಇಂಟ್ರೆಸ್ಟಿಂಗ್ ಸಿನಿಮಾ.
ಹ್ಞೂ
ಈ ಕಡೆ ಇವಾಗ ಏನಾಗುತ್ತೆ, ಯಾವ ಥರ ಆಗುತ್ತೆ, ನೆಕ್ಸ್ಟ್ ಏನು ನೆಕ್ಸ್ಟ್ ಏನು ನೆಕ್ಸ್ಟ್ ಏನು ಅನ್ನೋದು ಒಂದು ಹೋಗ್ತಾ ಇರುತ್ತಲ್ವ, ಆ ಥರ ಎಲ್ಲ ಸಿನಿಮಾಗಳಲ್ಲೂ ಕ್ಯೂರಿಯಾಸಿಟಿ ಅವ್ರವ್ರ ಕತೆಗೆ ಏನು ಬೇಕೋ ಅದನ್ನು ಮಾಡಿರ್ತಾರೆ.
ಹ್ಞೂ ಹ್ಞೂ
ಬಟ್ ನಮ್ಮ ಸಿನಿಮಾದಲ್ಲೂ ಅಷ್ಟೇ, ಇದು ಒಂದು ಡಿಫ್ರೆಂಟ್ ಲೈನ್ ಆಫ್ ಇನ್ವೆಸ್ಟಿಗೇಷನ್.
ಹ್ಞೂ ಹ್ಞೂ ಹ್ಞೂ
ಅಂದರೆ ಚಿಕ್ಕ ಚಿಕ್ಕ ವಿಷಯಗಳೆಲ್ಲ ಇನ್ವೆಸ್ಟಿಗೇಷನ್ ಅಂದರೆ ಒಂದೊಂದು ಚಿಕ್ಕ ಗುಂಡುಪಿನ್ನೂ ಇಂಪಾರ್ಟೆಂಟ್ ಆಗಿರುತ್ತೆ.
ಹ್ಞೂ ಹ್ಞೂ
ಅಂದರೆ ಜನಗಳಿಗೆ ಅದೊಂದು ಕ್ಯೂರಿಯಾಸಿಟಿ ಇರುತ್ತೆ, ಓ ಇದೇನಕ್ಕಾಯಿತು, ಇದೇನಕ್ಕೆ ಬಂತು, ಇದ್ಯಾಕಾಯಿತು, ಈ ಥರ ಪ್ರತಿ ಒಂದು ಸೀಕ್ವೆನ್ಸಸ್ಸಲ್ಲೂ ಒಂದೊಂದು ಕ್ಯಾರಿ ಮಾಡ್ಕೊಂಡು ಹೋಗ್ತಾ ಇರುತ್ತೆ.
ಹ್ಞೂ
ಬೇರೆ ಸಿನಿಮಾಗೂ ನಮ್ಮ ಸಿನಿಮಾಗೂ ಡಿಫ್ರೆನ್ಸಸ್ ಅಂದರೆ ಜಸ್ಟ್ ಲೈನು, ಸ್ಟೋರಿ ಲೈನ್ ಆಗಿರ್ಬೋದು, ನಾವು ಹೇಳಕ್ಕೆ ಹೊರಡೋಂಥ ವಿಷಯಗಳು ಡಿಫ್ರೆಂಟ್ ಆಗಿರುತ್ತೆ.
ಹ್ಞೂ ಹ್ಞೂ.
ಅದು ಒಂಚೂರು ವಿಭಿನ್ನವಾಗಿರುತ್ತೆ.
ಓಕೆ ಸರ್, ನಿಮ್ಮಲ್ಲ ಒಬ್ಬ ನಟನ ಯಾವಾಗ ಕಂಡುಕೊಂಡ್ರಿ ಸರ್? ಬಿಫೋರ್ ಸಿಂಗಿಂಗ್ದೇ ನೀವೊಂದು ಆ್ಯಕ್ಚುಲಿ ಮಾಡ್ಲಿಂಗ್ ಎಲ್ಲ ಕೆಲವೊಂದು ಮಾಡಿದ್ರಿ ಅಂದ್ಕೊಳ್ತೀನಿ.
ಅದೇ ಇಂಡಿಪೆಂಡೆಂಟ್ ಸಾಂಗ್ಸ್ ಮಾಡಬೇಕಾದಾಗ್ಲೇ ಅಲ್ಲಿ ಆ್ಯಕ್ಟಿಂಗ್ ಮಾಡಬೇಕಾಗಿರೋ ಪರಿಸ್ಥಿತಿಗಳು ಇರ್ತಾಯಿತ್ತು ಒಂದೊಂದು ಕಡೆ. ಯಾಕಂದರೆ ಎಲ್ಲ ಸಾಂಗಲ್ಲೂ ನಾನು ಮಾಡಿರೋ ಅಷ್ಟು ಹಾಡುಗಳನ್ನು ಸಾಂಗ್ ಶುರುವಾಗೋಕ್ಕೆ ಮುಂಚೆ 1 ನಿಮಿಷ ಒಂದು 50 ಸೆಕೆಂಡಷ್ಟು ಒಂದು ಪ್ರೀ ಮೂವಿ ಥರ ಇಡ್ತಿದ್ದೆ ನಾನು. ಒಂದು ಲೀಡ್ ಸಾಂಗ್ ಏನಕ್ಕೆ ಶುರುವಾಗಬೇಕು ಅನ್ನೋಕೆ ಒಂದು ಲೀಡ್ ಇರ್ತದೆ.
ಹ್ಞೂ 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 ಹ್ಞೂ
ಸೊ ಆ ಜಾಗದಲ್ಲಿ ನಾನು ಆ್ಯಕ್ಟಿಂಗ್ ಮಾಡಲೇಬೇಕಾಗಿತ್ತು.
ಹ್ಞೂ ಹ್ಞೂ
ಸೊ ಅಲ್ಲೇ ನನಗೆ ಆ್ಯಕ್ಟಿಂಗ್ ಒಂದು ಅಭ್ಯಾಸ ಅಲ್ಲೇ ಸ್ಟಾರ್ಟ್ ಮಾಡಿಕೊಂಡೆ.
ಹ್ಞೂ ಹ್ಞೂ
ಸೊ ಅದಾದ ನಂತರ ಒಂದು ಸಿನಿಮಾದಲ್ಲಿ ನಾಯಕನಾಗ್ತೀನಿ ಅನ್ನೋ ಒಂದು ಐಡಿಯಾನ ಅಷ್ಟು ಅಂದರೆ ಆ ಆಸೆ ಇರಲಿಲ್ಲ ನನಗೆ. ಸಿನಿಮಾದಲ್ಲಿ ಹೀರೋ ಆಗಬೇಕು ಅಂತ ಅಂದ್ಕೊಂಡು ನಾನು ಇಂಡಿಪೆಂಡೆಂಟ್ ಆರ್ಟಿಸ್ಟ್ ಆದವನಲ್ಲ.
ಹ್ಞೂ ಹ್ಞೂ ಹ್ಞೂ
ನಾನು ಇಂಡಿಪೆಂಡೆಂಟ್ ಆರ್ಟಿಸ್ಟಾಗೆ ಒಂದು ಲೆವೆಲ್ಗೆ ಹೋಗಬೇಕು ಅಂತ ಅಂದ್ಕೊಂಡು ನನ್ನ ಕರಿಯರ್ ಸ್ಟಾರ್ಟ್ ಮಾಡಿದವನು.
ಓಕೆ.
ಸೊ ಅದು ದೇವರ I mean ಒಂದು ಆಶೀರ್ವಾದ, ನಮ್ಮ ತಂದೆಯವರ ಆಸೆ ಕೂಡ ಆಗಿತ್ತು.
ಹ್ಞೂ ಹ್ಞೂ.
ಆಮೇಲೆ ನನ್ನ ಒಳಗಡೆ ಒಬ್ಬ ಆ್ಯಕ್ಟ್ರ್ ಇದ್ದಾನೆ ಅಂತ ಗುರ್ತಿಡಿದ್ರು ನಮ್ಮ ಪ್ರೊಡ್ಯೂಸರ್ ಅವರು.
ಹೌದು ಸರ್. ಹ್ಞೂ
ನನ್ನ ಮೇಲೆ ನಂಬಿಕೆ ಇಟ್ಟು ಒಬ್ಬ ಲೀಡ್ ಆ್ಯಕ್ಟರ್ ಆಗಿ ನನ್ನ ಸಿನಿಮಾದಲ್ಲಿ ಇವರು ನನಗೊಂದು ಅವಕಾಶ ಕೊಟ್ಟರು.
ಹ್ಞೂ
ಸೊ ಅವಕಾಶನ ನಾನು ಯುಟಿಲೈಸ್ ಮಾಡಿಕೊಂಡೆ. ಅದಾದ ನಂತರ ಮ್ಯೂಸಿಕ್ ಡೈರೆಕ್ಷನ್ ಕೂಡ ಮಾಡಿದ್ದೀನಿ ಈ ಸಿನಿಮಾದಲ್ಲಿ. ಕಂಪ್ಲೀಟಾಗಿ ಸಾಂಗ್ಸ್ ಹಾಗೂ ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ ಕಂಪ್ಲೀಟ್ ಜವಾಬ್ದಾರಿ ಕೊಟ್ಟಿದ್ದಾರೆ.
ಹೌದು. ಹ್ಞೂ ಹ್ಞೂ.
ಸೊ ನಾನು ಆ್ಯಕ್ಟಿಂಗ್ ಎಷ್ಟು ಎಂಜಾಯ್ ಮಾಡಿದ್ನೋ ಅದಕ್ಕಿಂತ ಡಬಲ್ ಎಂಜಾಯ್ ಮಾಡಿದ್ದು ನಾನು ಸಿನಿಮಾ ರೀ ರೆಕಾರ್ಡಿಂಗ್ ಮಾಡಬೇಕಾದಾಗ.
ಮ್ಯೂಸಿಕ್. ಹೌದು. ಹ್ಞೂ ಹ್ಞೂ
ಸೊ ಅಲ್ಲಿ ಆ ಸೀನ್ನ ನೋಡಿಕೊಂಡು ಅದಕ್ಕೆ ಇನ್ನೂ ಎಲಿವೇಟ್ ಮಾಡಬೇಕು, ಆ ಸೀನ್ನ ಎಲಿವೇಟ್ ಮಾಡಬೇಕಂದ್ರೆ ಏನೇನು ಯಾವ ಥರ ಮ್ಯೂಸಿಕ್ ಹಾಕಬೇಕು ಅಂತ.
ಹ್ಞೂ
ಸೊ ತುಂಬ ಹಾರ್ಡ್ ವರ್ಕ್ ಮಾಡಿ ಒಂದು ಔಟ್ಪುಟ್ನ ತೆಗ್ದಿದ್ದೀವಿ.
ಹ್ಞೂ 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 ಹ್ಞೂ.
ನೋಡಬೇಕು ಮೇ 9ನೇ ತಾರೀಕು ಏನಾಗುತ್ತೆ ಅಂತ.
ಓಕೆ ಮ್ಯಾಮ್, ಏನು ಮಾಡಬೇಕು ಅನ್ನೋ ಸಾಂಗು, ಆ ಸಾಂಗಲ್ಲಿ ಸಖತ್ ಮಿಂಚಿದ್ರ, ರೀಲ್ಸ್ ಕೂಡ ಟ್ರೋಲ್ ಚೆನ್ನಾಗೇ ಟ್ರೆಂಡಿಂಗಲ್ಲಿತ್ತು. ಸೊ ಏನೇನು ಮಾಡಿದ್ರಿ ಮ್ಯಾಮ್, ಏನು ಮಾಡಬೇಕು ಸಾಂಗಲ್ಲಿ?
ಏನು ಮಾಡಿದ್ವಿ ಅಂದರೆ ನಂಗೆ ಡ್ಯಾನ್ಸ್ ಮಾಡೋಕ್ಕೆ ಕೊಡಲಿಲ್ಲ ಎಲ್ಲರೂ, ಇವರೊಬ್ಬರೇ ಮಾಡಿಬಿಟ್ರು. ನನಗೆಲ್ಲೂ ಚಾನ್ಸ್ ಇರಲಿಲ್ಲ.
ನೋಡಿ ಸರ್, ಡ್ಯಾನ್ಸ್ ಮಾಡೋಕ್ಕೆ ಚಾನ್ಸ್ ಕೊಡಿ.
ಲಾಸ್ಟ್ ಎಂಡಲ್ಲಿ ಮಾತ್ರ ಡ್ಯಾನ್ಸ್ ಮಾಡಿಸ್ತಾರೆ ಅಷ್ಟೇ.
ಹಾಂ,
ಅದು ಹೇಳಿ ಹೇಳಿ ನಾನು ಮಾಡಬೇಕು ಸರ್ ಅಂತ ಹೇಳಿ ಮಾಡಿದ್ದು. ನನ್ನ ಕೈಲಿ ಮಾಡಿಸ್ಲೇ ಇಲ್ಲ. ಚಂದನ್ ಅವರು ಫುಲ್ಲು ಸಖತ್ತಾಗಿ ಡ್ಯಾನ್ಸ್ ಮಾಡ್ತಾರೆ,
ಮೇ ಬಿ ಕೊರಿಯೋಗ್ರಾಫರು ನೀವು ವಾಕ್ ತುಂಬ ಇಷ್ಟ ಆಗಿರ್ಬೇಕು, ಅದಕ್ಕೆ ವಾಕಿಂಗಲ್ಲೇ.
ಫುಲ್ ವಾಕ್ ಮಾಡಿಸ್ಬಿಟ್ಟಿದೆ.
ಹಾಂ, ಪಾಪ ಅಷ್ಟು.
ಅದು ಹೀಲ್ಸ್ ಎಲ್ಲ ಅಷ್ಟು.
ಬಟ್ ತುಂಬ ಚೆನ್ನಾಗಿ ಡ್ಯಾನ್ಸ್ ಮಾಡ್ತಾರೆ, ಒಳ್ಳೆ ಟ್ಯಾಲೆಂಟ್ ಇದೆ ಅವ್ರಿಗೆ.
ಹೌದೌದು, ಆಮೇಲೆ ಫ್ರೇಮಲ್ಲಿ ಚೆನ್ನಾಗಿ ಕಾಣ್ತಾರೆ ಅವ್ರು, ಜಸ್ಟ್ ವಾಕ್ ಬಂದರೂ ಸಾಕು, ಜಸ್ಟ್ ಒಂದು ಸ್ಟೈಲ್ ಇರುತ್ತೆ.
ಅಂದರೆ ಅದೊಂದು ಬಾಡಿ ಲ್ಯಾಂಗ್ವೇಜ್ ಚೆನ್ನಾಗಿದೆ ಡ್ಯಾನ್ಸ್. ಓ
ಹ್ಞೂ ಮ್ಯಾಮ್, ನಿಜವಾಗ್ಲೂ personally ನನಗೆ ಹಂಗೆ ಅನಿಸ್ತು.
Thank you, thank you, thank you sir, thank you. ಆಮೇಲೆ ನನಗಿನ್ನ ಇವ್ರು ಚೆನ್ನಾಗಿ ಮಾಡಿದ್ದಾರೆ ಡ್ಯಾನ್ಸ್ ಅದರಲ್ಲಿ.
ಹ್ಞೂ ಹ್ಞೂ.
ಬಟ್ ಮಾಡಿರ್ತಾ ಇದ್ರಲ್ಲ ಆಲ್ಬಮ್ ಸಾಂಗ್ಸ್ ಎಲ್ಲ ಮಾಡಿ ಮಾಡಿ ಆಲ್ರೆಡಿ
ಏನ ಸ್ವಲ್ಪ
ಹಾಂ, ಅಭ್ಯಾಸ ಇರುತ್ತಲ್ಲ.
ಅವರಿಗೆ.
ಇಷ್ಟ, ನಂಗೆ ಡ್ಯಾನ್ಸ್ ಮಾಡೋಕ್ಕೆ ಇಷ್ಟ. ಬಟ್ ಆವತ್ತು ಪರ್ಟಿಕ್ಯುಲರ್ ಡೇ ನನಗೆ ಹೆಲ್ತ್ ಇಶ್ಯೂಸ್ ಇತ್ತು. ಫುಲ್ ಹೈ ಹೈ ಎನರ್ಜಿಲಿ ಮಾಡೋಕ್ಕಾಗಲಿಲ್ಲ ಅವತ್ತು.
ಹ್ಞೂ
ಪಾಪ
ಬಟ್ ಅದೇನು ಮಾಡೋಕ್ಕಾಗಲ್ಲ, ಅದು ಅವನೊಂದು ಒಂದು ಸಿಚುವೇಶನ್ಗಳೆಲ್ಲ ಹಂಗಿರುತ್ತೆ.
ಓಕೆ.
ಆ್ಯಕ್ಚುಲಿ ಅದು ತುಂಬ ಟ್ರಾವೆಲಿಂಗ್ ಮಾಡಿಕೊಂಡು ಬಂದಿದ್ದಿದ್ದು ಅವತ್ತು ನಾನು.
ಹುಷಾರಿಲ್ಲ.
ಓಕೆ.
ಹುಷಾರಿಲ್ಲ.
ಎಕ್ಸ್ಪ್ರೆಷನ್ಸ್ ಎಲ್ಲ ನೋಡಿದ್ರೆ ಗೊತ್ತಾಗುತ್ತೆ.
ಹಾಂ, ಹೌದೌದು
ಸಾಂಗ್ ಅಂದರೆ ಸಾಕು, ಎಕ್ಸ್ಪ್ರೆಷನ್ ತುಂಬ ಚೆನ್ನಾಗಿ ಕೊಟ್ಟಿದ್ದಾರೆ ಅಲ್ವಾ? ಎರಡೂ ಸಾಂಗ್ಗಳು ಸೂಪರ್ ಆಗಿದೆ.
ಹೌದೌದು,
ಸರ್. ಈ ಡ್ಯಾನ್ಸ್ ಅಂದರೆ ಆ್ಯಕ್ಚುಲಿ ಸ್ಟೆಪ್ಸ್ ಹಾಕಬೇಕು, ನಾವು ಸ್ಟೆಂಟ್ ಮಾಡಬೇಕು ಅಂತ ಅಂದ್ಕೊಳ್ತೀವಿ. ಬಟ್ ಇವರು ಡ್ಯಾನ್ಸ್ ಮಾಡ್ಬೇಕಾದ್ರೆ ಒಂದೇ ಒಂದು ಅನ್ಸೋದು ಎನರ್ಜಿ. ಆ ಎನರ್ಜಿ ಇರುತ್ತಲ್ಲ ಸರ್, ಸುಮ್ಮನೆ ಏನೋ ಒಂದು ಎಕ್ಸ್ಪ್ರೆಷನ್ ಅಥವಾ ಕಣ್ಣಲ್ಲಿ ಇದು ನೋಡಿದ್ರೆ ಆ ಎನರ್ಜಿ ಇರುತ್ತೆ. ಮೇಯ್ನು ಡ್ಯಾನ್ಸ್ ಅಂದ್ರೇ ಒಂದು ಎನರ್ಜಿ. ನಾವು ಏನೇ ಮಾಡಲಿ ಡ್ಯಾನ್ಸ್ ಮಾಡೋರಿಗೆ ಮಾಡೋಕೆ ಗೊತ್ತಿರಲಿ ಗೊತ್ತಿಲ್ಲದಲ್ಲೇ ಇರಲಿ, ಸೊ ಅದು ತುಂಬ ಮುಖ್ಯ ಆಗುತ್ತೆ. ಅದರಲ್ಲೇ ನಿಮ್ಮಲ್ಲಿ plus point sir.
thank you sir, thank you.
ಆದರೆ ಇನ್ನು ಸರ್ ಡ್ಯಾಶ್ ಸಾಂಗ್ ಬಗ್ಗೆ ಹೇಳೋದಾದರೆ?
ಡ್ಯಾಶ್ ಸಾಂಗ್ ಬಂದು ಅದೇ ಮೊದಲನೇ ಸಾಂಗ್ ನಮ್ಮ ಸಿನಿಮಾದಲ್ಲಿ ಕಂಪೋಸ್ ಆಗಿದ್ದಿದ್ದು.
ಹಾಂ.
ಸೊ ನನಗೆ ಮ್ಯೂಸಿಕ್ ಡೈರೆಕ್ಷನ್ದು ಜವಾಬ್ದಾರಿ ಇವ್ರು ನನ್ನ ತಲೆ ಮೇಲೆ ಇಟ್ಟಾಗ, ಸೊ ಫಸ್ಟ್ ಹೇಳಿದೆ ಇವರು, ನಮಗೊಂದು ಏನು ಮಾಡ್ತೀರಾ ಗೊತ್ತಿಲ್ಲ, ನಮ್ಮ ಸಾಂಗ್ ಇಟ್ಟಾಗಬೇಕು.
ಹ್ಞೂ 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 ಹ್ಞೂ
ಅದು ಫಸ್ಟು ಇವ್ರು ಹೇಳಿದ್ದು. ಹೆಂಗಿರ್ಬೇಕು ಸಾಂಗು, ಏನು, ಯಾವ ಮ್ಯೂಸಿಕ್ಕು, ಯಾವ ಜಾನರು, ಹೆಂಗೆ ಲಿರಿಕ್ಸ್ ಇರ್ಬೇಕು, ಅದೆಲ್ಲ ನನಗೆ ಗೊತ್ತಿಲ್ಲ.
ಹ್ಞೂ ಸಖತ್ ಟ್ರೆಂಡ್ ಆಯ್ತು ಸರ್ ಆ ಸಾಂಗ್ ಮಾತ್ರ. ಪಬ್ಗಳಲ್ಲಂತೂ ಯಾವಾಗಲೂ ಅದೇ ಇರೋದು ಇವತ್ತಿಗೂ.
ಇವತ್ತಿಗೂ ಅದೇ ಪ್ಲೇ, ಇವತ್ತಿಗೂ ಡ್ಯಾಶ್ ಸಾಂಗ್.
ಹೌದು.
ಅಂದರೆ ಅಲ್ಲಿ ಇವ್ರ ಫ್ರೀಡಮ್ ಏನಿತ್ತು ಅಂದರೆ, ಅದು ಒಂದು ಇದ್ರ ಸಾಂಗ್, ಓಪನಿಂಗ್ ಇಂಟ್ರಡಕ್ಷನ್ ಸಾಂಗು, ಅದು ಯಾವ ಜಾನರ್ ಇದ್ರೂ ನಡೆಯುತ್ತೆ.
ಹ್ಞೂ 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 ಹಾಂ, ಹೌದು ಹೌದು ಹೌದು.
ಅಂದರೆ ಆ ಇಂಟ್ರಡಕ್ಷನ್ದು ಅವ್ರಿಗೆ ಏನು ಅಂದರೆ, ನಾನು ಅಂದಿದ್ದು ನಿಮ್ಮನ್ನು ಈಗ ಆ್ಯಸ್ ಎ ರ್ಯಾಪರ್ ಆಗಿ, ಆ್ಯಸ್ ಎ ಇಂಡಿಪೆಂಡೆಂಟ್ ಆರ್ಟಿಸ್ಟಾಗಿ ನೀವೇನು ಮಾಡ್ತಿದ್ರಲ್ವ, ಆ ಜಾನರಲ್ಲೇ ಬನ್ನಿ. ಯಾಕಂದರೆ ಜನ ನಿಮ್ಮನ್ನು ಅಲ್ಲಿಂದಾನೇ ತೊಗೊಳ್ಳಿ, ತಿರ್ಗಾ ಫಸ್ಟ್ ಸಾಂಗ್ ಅಲ್ಲಿಂದನೇ ಹೋಗೋಣ ಅಂತೇಳಿ ಆಮೇಲೆ ಸೆಕೆಂಡ್ ಸಾಂಗ್ ಮೂವಿ ಥರ ಹೋಯ್ತು.
ಹ್ಞೂ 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 ಓಕೆ ಸರ್, ಎಲ್ಲರಿಗೂ ನಿಮ್ಮ ಸಾಂಗ್ಗಳಲ್ಲಿ ಒಂದು ಸೀಕ್ರೆಟು ಗೊತ್ತಿಲ್ಲ ಈಗಲೂ, ಅದು ನೀವೇ ಹೇಳಬೇಕು ಸರ್.
ಫಸ್ಟ್ ಸಾಂಗ್ ಬಂದು ಅವ್ರದ್ದು ಜಾನರಲ್ಲೇ ಇರುತ್ತೆ.
ಆ ಸಾಂಗ್ದು ಕಾಸ್ಟ್ಯೂಮ್ಸ್ ಡಿಸೈನ್ ಮಾಡ್ತೀರಲ್ಲ, ಆ ಅರೇಬಿಯನ್ದು ಅದು ಕಾಸ್ಟ್ಯೂಮಲ್ಲಿ ಆ ಕಾಸ್ಟ್ಯೂಮು, ಆ ಸೆಟ್ಟು, ಅದು ಹೆಂಗೆ ಥಿಂಕ್ ಮಾಡ್ತೀರಾ ಸರ್? ಸಿಂಪಲಾಗಿರುತ್ತೆ, ಬಟ್ ಆದರೂ ಅದು ನೋಡೋಕೆ ಒಂಥರ ವಾವ್ ಅನಿಸುತ್ತೆ.
ಅದೇನು ಅದು ನನಗೆ ಗೊತ್ತಿಲ್ಲ ಸರ್. ಇವಾಗ ಒಂದು ಹೋಟೆಲ್ಗೆ ಹೋಗ್ಬಿಟ್ಟು ನಾವು ಒಂದೇನೋ ಬಿರಿಯಾನಿ ತಿಂತೀವಿ, ಒಂದು ಸಖತ್ ಫೇಮಸ್ ಹೋಟ್ಲಿಗೆ ಹೋಗಿ ಬಿರಿಯಾನಿ ತಿಂತೀವಿ.
ಹ್ಞೂ ಹ್ಞೂ ಹ್ಞೂ
ನಾವು ಮನೆಗೆ ಬಂದದು ಮಾಡ್ತಾರೆ ಅಂದರೆ ನಮಗೆ ಮಾಡೋಕ್ಕೆ ಬರಲ್ಲ, ಅದು ಆ ಹೋಟ್ಲಿಗೆ ಹೋಗಿ ತಿನ್ನಬೇಕು.
ಹ್ಞೂ
ಸೊ ಹಂಗಾಗಿ ಅದೊಂದು ಒಂದು ಇಮ್ಯಾಜಿನೇಷನ್ ಬಂದ್ಬಿಡುತ್ತೆ. ಅದೊಂದು ಸಾಂಗ್ ಕೇಳಿದ ತಕ್ಷಣ ಆ ಸಾಂಗಿಗೆ ಏನು ಕಲರ್ಸ್ಗಳಿರಬೇಕು, ಈ ಸಾಂಗಲ್ಲಿ ಏನು ಬ್ಯಾಕ್ಗ್ರೌಂಡ್ ಇರಬೇಕು, ಕಾಸ್ಟ್ಯೂಮ್ಸ್ ಯಾವ ಥರ ಇರಬೇಕು, ಒಂದು ಇಮ್ಯಾಜಿನೇಷನ್ನಲ್ಲಿ ನಮಗೆ ಒಂದು ಖುಷಿ ಆಗೋ ಥರ ಮಾಡ್ತೀವಿ.
ಹೌದು. ಹ್ಞೂ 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 ಹ್ಞೂ
ಸೊ ಅದು ಎಲ್ಲರಿಗೂ ಇಷ್ಟ ಆಗುತ್ತೆ.
ಕಾಸ್ಟ್ಯೂಮ್ಸ್ದು 100% ಕ್ರೆಡಿಟ್ಸು ನಮ್ಮ ಚಂದನ್ ಬ್ರೋಗೆ ಹೋಗ್ಬೇಕು. ಯಾಕಂದರೆ ಒಂದೊಂದೂ ಅದ್ರಲ್ಲಿ ನೋಡಿ ನೀವು ಶೇಕ್ ಕಾಸ್ಟ್ಯೂಮ್ಸ್ ಆಗಿರ್ಬೋದು, ಮತ್ತು ಇನ್ನೊಂದು ಇದು ಬ್ಲ್ಯಾಕ್ ಕಲರ್ ಕಾಸ್ಟ್ಯೂಮ್ಸಲ್ಲಿ ಬರ್ತಾ ಸಾಂಗಲ್ಲಿ ಒಂದೊಂದು ಕಾಸ್ಟ್ಯೂಮ್ಸು ನನಗಿಷ್ಟು ಕಾಸ್ಟ್ಯೂಮ್ಸು, ಈ ಥರ ಕಾಸ್ಟ್ಯೂಮ್ಸು.
ಹ್ಞೂ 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 ಹ್ಞೂ
ಯಾಕಂದರೆ ಅವರಿಗೆ ಆ ಒಂದು ನಾನು ಹೇಳಿದೆ, ಆ ಸಾಂಗು ಫುಲ್ ಅವ್ರಿಗೆ ಬಿಟ್ಬಿಟ್ಟಿದ್ದೆ, ನಿಮ್ಮದಿದು ನೀವು ಆ್ಯಸ್ ಎ ಜನಗಳಿಗೆ ಏನು ಇಷ್ಟನೋ ಅದರಲ್ಲೇ ನೀವು ಇದರಲ್ಲಿ ಬರಬೇಕು ಅನ್ನೋದು ಒಂದು.
ಹ್ಞೂ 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 ಹೌದೌದು.
ಯಾಕಂದರೆ ಸಿಚುವೇಶನ್ ಹಂಗೆ ಇದೆ ಇರೋದ್ರಿಂದ ಅವ್ರಿಗೆ ಪ್ರತಿ ಕಾಸ್ಟ್ಯೂಮ್ಸನ್ನು ಅಷ್ಟು ಚೆನ್ನಾಗಿ ತುಂಬ ಅದ್ಭುತವಾಗಿ ಮಾಡಿಸಿ ಎಲ್ಲ ರೆಡಿ ಮಾಡಿದ್ರು. ಅದು entire credits go to Chandan Shetty.
And ನೀವು ಈ ಒಂದು ಸಜ್ಜನ್ ಅವರು ಕೂಡ ಅವ್ರನ್ನ ಕ್ಯಾಸ್ಟ್ ಮಾಡಿ ಚೆನ್ನಾಗಿ ಸೂಟ್ ಆಗಿದೆ ಸರ್ ಇವ್ರ ಜೊತೆ, ಆ ಪೇರು ಚೆನ್ನಾಗಿ ವರ್ಕ್ ಆಗಿದೆ ಕಾಂಬಿನೇಷನ್.
ಪರವಾಗಿಲ್ಲ.
ಪರವಾಗಿಲ್ಲ ಅಂತಿದ್ರು, ಅಷ್ಟು ಚೆನ್ನಾಗಿ ವರ್ಕ್ ಆಗಿದೆ.
ಅಂದರೆ ನಮ್ದು ಇದ್ದಿದ್ದು ಒಂದು ದೊಡ್ಡ ಹೀರೋಯಿನ್ ಮಾಡ್ಬೇಕಾಯ್ತು ಆ ಕ್ಯಾರೆಕ್ಟ್ರು. ಅಂದರೆ ಅದು ತಂದು ಮಾಡೋಣ ಅಂತ ಪ್ಲ್ಯಾನ್ ಮಾಡಿದ್ವಿ ಆ್ಯಕ್ಚುಲಿ.
ಓಕೆ. ಹ್ಞೂ ಹ್ಞೂ
ತೆಲುಗುವಿಂದ ಇಲ್ಲ ತಮಿಳಿಂದ ತರೋಣ ಅಂತ ಪ್ಲ್ಯಾನ್ ಮಾಡಿದ್ವಿ. ಆಮೇಲೆ ನಾವು ಡಿಸ್ಕಸ್ ಮಾಡ್ತಾ ಬೇಡ, ನಮ್ಮ ಕನ್ನಡದ ಹುಡುಗಿಗೆ ಯಾರಿಗೋ ಅವ್ರಿಗೆ ಅಪ್ಕಮಿಂಗ್ ಅವ್ರಿಗೆ ಅವಕಾಶ ಕೊಡೋಣ ಅನ್ನೋದು ಇದ್ದಿತ್ತು ನಮಗೆ.
ಹ್ಞೂ ಹ್ಞೂ
ಇವರು ಸಂಜನಾ ಅವರು ಅವಾಗ ಅಪ್ಕಮಿಂಗ್ ಬರ್ತಾಯಿದ್ರು ಪಾಪ.
ಹ್ಞೂ ಹ್ಞೂ
ಆ ಟೈಮಲ್ಲಿ ಇಲ್ಲ ಬಿಡಿ ಸಂಜನಾ ಅವ್ರು ಕೇಳ್ತಾಯಿದ್ರು ನನ್ನ ಹತ್ರ, ಸಾಂಗ್ ಯಾವ್ದಾದ್ರು ಮಾಡಿದ್ರು ಸರ್, ಒಂದು ಸಾಂಗ್ ಇದ್ರೆ ಹೇಳಿ ಮಾಡೋಣ ಅಂತಿದ್ರು.
ಹ್ಞೂ ಹ್ಞೂ.
ಇವರು ನಮ್ಮ ಸಿನಿಮಾ ಇದ್ದಿದ್ದರಿಂದ ಆ ಅವಕಾಶನ ಅವ್ರು ಪಡ್ಕೊಂಡ್ರು ಅಷ್ಟೇ.
ಓಕೆ ಮೇಡಮ್, ಇವರು ಇನ್ವೆಸ್ಟಿಗೇಟ್ ಮಾಡೋ ಕೇಸ್ ಮಧ್ಯದಲ್ಲೇ ನಿಮ್ದು ಏನಾದರೂ ಲವ್ ಸ್ಟೋರಿ ಇರುತ್ತಾ ಮೂವಿಲೇ?
ತುಂಬ ಕಾಟ ಕೊಡ್ತಾ ಇರ್ತೀನಿ ಅವಾಗ ಅವಾಗ ಅವ್ರಿಗೆ. ಇನ್ವೆಸ್ಟಿಗೇಟ್ ಮಾಡೋಕ್ಕೆ ಬಿಡೋದೇ ಇಲ್ಲ ನಾನು.
ನೀವು ಕಾಟ ಕೊಡ್ತೀರಾ?
ನಾನು ತುಂಬ ಕಾಟ ಕೊಡ್ತೀನಿ ಅವರಿಗೆ.
ಹಾಂ, ಓಕೆ.
ಹುಡುಗಿನ ಆ ಥರ ಒಬ್ಳನ್ನೇ ಬಿಡಬಾರ್ದಲ್ವ? ಪೊಲೀಸ್ ಆಫೀಸರ್ ಆದ್ರೂ ಒಂದು ಮನೆ, ಒಂದು ಹುಡುಗಿ, ಒಂದು ಲೈಫ್ ಅಂತ ಇರುತ್ತೆ.
ಹ್ಞೂ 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 ಹ್ಞೂ
ನನ್ನ ಬಿಟ್ಟು ಬಿಟ್ಟು ಬರೀ ಇನ್ವೆಸ್ಟಿಗೇಷನಲ್ಲೇ ಕಾಲ ಕಳೀತಾ ಇರ್ತಾರೆ.
ಹ್ಞೂ ಹ್ಞೂ.
ಸೊ ಅವಾಗವಾಗ ತುಂಬ ಟಾರ್ಚರ್ ಕೊಡ್ತಾ ಇರ್ತೀನಿ ಮಧ್ಯದಲ್ಲೆಲ್ಲ, ಬಿಡೋದೇ ಇಲ್ಲ.
ಓಕೆ
ಅವಾಗ ಒಂಚೂರು ಓ ನಮ್ಮ ಹುಡುಗಿ ಇದ್ದಾಳಪ್ಪ ಅಂತ ನೋಡ್ತಾರೆ. ಇಲ್ಲ ಅಂದರೆ ಜವಾಬ್ದಾರಿ ನೆನಪಾಗುತ್ತೆ.
ಓಕೆ, ಒಂದು ಜವಾಬ್ದಾರಿ ನೆನಪಾಗುತ್ತೆ.
ಇಲ್ಲ ಅಂದರೆ ಬರೀ case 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 solve ಮಾಡೋದ್ರಲ್ಲೇ ಹೊರ್ಟೋಗಿರ್ತಾರೆ.
ಸರ್, ಏನು ಹೇಳ್ತೀರಾ ನೀವು?
ನನ್ನ ಜೀವನದ ಪರಿಸ್ಥಿತಿಯಪ್ಪ, ಏನು ಮಾಡೋಕ್ಕಾಗಲ್ಲ. ಪೊಲೀಸ್ ಆಫೀಸರ್ ಅಂದಮೇಲೆ ಅಷ್ಟೆಲ್ಲ ಜವಾಬ್ದಾರಿ ಇರುತ್ತೆ.
ಹಾಂ, ಹೌದು.
ಸರ್ಕಾರದಿಂದ ಪ್ರೆಷರ್ ಇರುತ್ತೆ, ಪೊಲಿಟಿಕಲ್ ಪ್ರೆಷರ್ಸ್ ಇರುತ್ತೆ.
ಹ್ಞೂ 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 ಹ್ಞೂ
ಹಾಗೆ ಫ್ಯಾಮಿಲಿನೂ ಇರಬೇಕಪ್ಪ
ಮತ್ತು ಇದು
ಹ್ಞೂ
ಹಂಗೆ.
ಫ್ಯಾಮಿಲಿ ಕರೆಕ್ಟ್. ಪಾಪ ಬೇರೆಲ್ಲ ಒಂದು ಸಾವಾಗಿರುತ್ತೆ ಅಲ್ಲಿ, ಪಾಪ ಅವ್ರ ಮನೇಲಿ ನೋವು ಇರುತ್ತೆ.
ಹ್ಞೂ.
ಅವ್ರ ಮನೆ ನೋವನ್ನ ನಾನು ಸಾಲ್ವ್ ಮಾಡ್ಬೇಕಾ, ಇಲ್ಲ ಅಂತ ಹೇಳಿದ್ರೆ ನಾನು ಖುಷಿಯಾಗಿ ಇಲ್ಲಿ ಹುಡುಗಿರ್ ಜೊತೆ ಓಡಾಡ್ಕೊಂಡು.
ನಿಮ್ಮ ಖುಷಿ ಅಲ್ಲ, ಫ್ಯಾಮಿಲಿ ಲವ್ ಮದುವೆ ಆಗ್ತಾ ಇರೋ
ಹಾಂ
ಅವ್ರು ಸತ್ರ ಪರವಾಗಿಲ್ಲ, ಇಲ್ಲಿ ಖುಷಿ ಬೇಕು.
ಹುಡುಗಿ ಇವ್ರ ಜೊತೆನೂ ಇರಬೇಕು,
ಹಾಂ
ಇವ್
ಇವರಿಗೂ ಟೈಮ್ ಕೊಡಬೇಕು ಸ್ವಲ್ಪ.
ಹಾಂ ಟೈಮ್ ಕೊಡಬೇಕು ಪಾಪ.
ಹೌದು
ಅವರಲ್ಲಿ ನೋವಲ್ಲಿ ಇರ್ತಾರಲ್ಲ, ಅವ್ರಿಗೆ ಯಾರು ನೋಡ್ಕೊಳ್ಳೋರು?
ನಾವು ನೋವಲ್ಲಿ ಇರ್ತೀವಿ,
ಅಲ್ಲ ಸರ್, ಇದು ನಾವು ಹೇಳೋಕ್ಕಾದ್ರೆ
ಏನು ನೋವಲ್ಲಿ ಇರ್ತೀರಾ?
ಅಯ್ಯೋ ನಮ್ಮ ಹುಡುಗ ಮಾತಾಡ್ತಾ ಇಲ್ಲ.
ಏನು ತಿನ್ನಕ್ಕೆ ಹಾಕಿಲ್ವಾ, ಉಣ್ಣಕ್ಕೆ ಹಾಕಿಲ್ವಾ?
ಸರ್, ಯಾಕಂದರೆ ನಾವು ಶಬ್ದವೇದಿಲ್ಲ ಅಣ್ಣವ್ರನ್ನ ನೋಡಬೇಕು ಸರ್ ಅಂತ ಮನೆಯವ್ರನ್ನೇ ಇನ್ವೆಸ್ಟಿಗೇಟ್ ಮಾಡ್ತಾರೆ ಕಟಾಕಿ.
ಹೌದು
ಹಾಂ
ಅವ್ರಿಗಿಂತ ಇನ್ಸ್ಪೈರ್ಡ್
ಹೌದು ನೋಡು,
ಅವ್ರ ಮನೆಗೆ ಟೈಮ್ ಕೊಡ್ತಾರೆ, ಇವ್ರು ಟೈಮೇ ಕೊಡಲ್ಲ ನಂಗೆ.
ಕಾಕಿ ಹಾಕಿರೋದು ಹೆಂಗೆ ಎಲ್ಲಿ ಸರ್ ಕಟಾಕ್ಬಿಟ್ಟು ಹೊಡೆಯೋಕೆ ಹೋಗಿರ್ತಾರೆ ಅವರು ಹೆಂಡ್ತಿನೇ.
ನೀವು ಹೊಡೆದಿಲ್ಲ
ಇಲ್ಲ,
ನೀವು ಅದನ್ನು ಮಾಡಿಲ್ಲ
ಅದಕ್ಕೆ
ನಾ ಬೈಕಲ್ಲಿ ಸುತ್ತಾಡಿಲ್ವಾ, ಗಾಡೀಲಿ ಕಾರಲ್ಲಿ ಸುತ್ತಾಡಿಲ್ವಾ?
ಬ್ರೋ. ಅದು ಕಟ್ಟಾಕ್ಬಿಟ್ಟು ಮಾಡೋದೊಂದು ಆಗಿದೆ ಬ್ರೋ ನಮ್ಮ ಸಿನಿಮಾದಲ್ಲೂ.
ಹಾಂ, ಇದೆ ಇದೆ ಇದೆ.
ಬಿಟ್ಟಿದ್ರ ಪ್ಲೀಸ್ ಬ್ರೋ,
ಹೇಳಿ ಬ್ರೋ ಇದ್ರೆ.
ಇಲ್ಲ, ಅದು ಅದೆಲ್ಲ
ಇಲ್ಲ ಅದೇ ಸೀನ್ ರಿಪೀಟ್ ಆಗುತ್ತೆ.
ಹೌದಾ, ಆ ಥರ ಏನಿದೆಯಾ?
ಇದೆ ಒಂದು ಸೀನ್ ರಿಪೀಟ್ ಆಗುತ್ತೆ ಅದು.
ಓಕೆ ಸರ್, ನೀವು ನಮ್ಮ ಕನ್ನಡ ಇಂಡಸ್ಟ್ರಿಲೇ ಪೊಲೀಸ್ ಕ್ಯಾರೆಕ್ಟರ್ ಮಾಡಿರೋ ಆ್ಯಕ್ಟರ್ಗಳೆಲ್ಲ ಯಾವುದು ಸರ್ ನಿಮಗೆ ತುಂಬ ಇಷ್ಟ ಆಗಿರೋದು? ಯಾವ ಆ್ಯಕ್ಟ್ರ್, ಯಾವ ಮೂವಿ?
ನಮಗೆ ಶಂಕರ್ನಾಗ್ ಸರಿಂದ SP Sangliana ಅಲ್ಲಿಂದ ಇಷ್ಟ ಸರ್ ನಮಗೆ.
ಹಾಂ, ಅವ್ರದ್ದು ಏನು ವೈಬ್ ಸರ್, ಸಾಂಗ್ ಟ್ಯೂನೇ ಟನ್ ಟನ್
ಹೌದು, ಡನ್ ಡನ್ ಡಡ ಡನ್ ಡನ್ ಡನ್.
ಅವ್ರದ್ದು ಇನ್ಸ್ಪಿರೇಷನ್.
ಹಾಂ, ಶಂಕರಣ್ಣ ಇರ್ಬೋದು. ಆಮೇಲೆ
ಯಾವ್ದಾರು ಮೂವಿಗಳು ನೋಡಿದ್ರೆ ಸರ್ ನೀವು ಈ ಕ್ಯಾರೆಕ್ಟರೇಷನ್ ಬಂದಾಗ?
ತಿರ್ಗಾ ಖಂಡಿತ ತುಂಬ ಸಿನಿಮಾಗಳು ನಮ್ಮ navarasan ಅವರು ತೋರಿಸಿದ್ರು.
ಹ್ಞೂ ಹ್ಞೂ
ಈ ಸಿನಿಮಾಗೆ ಯಾವ ಥರ ಇರಬೇಕು ಅನ್ನೋದನ್ನ ರೆಫರೆನ್ಸ್ಗಳೆಲ್ಲ ತೋರಿಸಿದ್ರು. ಸೊ ಅದರಲ್ಲಿ ಯಾವುದು ನನಗೆ
ಇವ್ರ ಬಾಡಿ ಲ್ಯಾಂಗ್ವೇಜ್
ಹ್ಞೂ ಹ್ಞೂ, ಹೌದೌದು.
ಯಾವ್ದನ್ನ ಕ್ಯಾರಿ ಮಾಡ್ಬೋದು ಯಾವ ಆ್ಯಕ್ಟರ್ದು. ಸೊ ಮತ್ತು ಅವ್ರ ಥರನೂ ಅನ್ಸ್ಬಾರ್ದು,
ಆಗಬಾರ್ದು.
ಹ್ಞೂ ಹ್ಞೂ
ಓ ಇದು ಅವ್ರ ಥರನೇ ಸೇಮ್ ಕಾಪಿ ಮಾಡಿದ್ದಾರೆ ಅಂತಲೂ ಅನ್ಸ್ಬಾರ್ದು.
ಹ್ಞೂ ಹ್ಞೂ ಹ್ಞೂ
ಸೊ ಅದರಿಂದ ಇನ್ಸ್ಪೈರ್ ಆದ್ವಿ. ಇನ್ಸ್ಪೈರ್ ಆಗಿ ನಾನೇನು ಮಾಡ್ಬೋದು ಅನ್ನೋದು, ಆಮೇಲೆ ನಾನು ಚೆನ್ನಾಗಿ ಅನಿಸ್ಬೇಕು, ಜನಕ್ಕೆ ಇರಿಟೇಷನ್ ಆಗಬಾರ್ದು. So that's the important thing.
ಹ್ಞೂ ಹ್ಞೂ
ಯಾವತ್ತೂ ಒಂದು ಕ್ಯಾರೆಕ್ಟರೈಸೇಷನ್ ನಾವು ಮಾಡ್ಕೊಂಡಾಗ ಆ ಕ್ಯಾರೆಕ್ಟ್ರು ಇಷ್ಟ ಆಗಬೇಕು.
ಹೌದು.
ಇಲ್ಲಾಂದರೆ ಥಿಯೇಟ್ರಲ್ಲಿ ಹಿಂಗೆ ನೋಡ್ತಾ, ಏ ಇವ್ನು ಯಾರು ಹಿಂಗೆ ಮಾಡ್ತಿದ್ದಾನೆ ಅಂತ ಅಂದ್ಬಿಡ್ತಾರೆ ಆಮೇಲೆ.
ಹೌದೌದು.
ಸೊ ಹಂಗಾಗಿ ತುಂಬ ಸ್ವಲ್ಪ ಕೇರ್ಫುಲ್ಲಾಗಿ ಮಾಡಿದ್ದೀವಿ. ಹೋಪ್ಫುಲಿ ಎಲ್ಲರಿಗೂ ಇಷ್ಟ ಆಗುತ್ತೆ ಅನ್ಕೊ.
ಓಕೆ ಸರ್, ಯೂಶಲಿ ಮೂವಿಗಳಲ್ಲೇ ಟ್ರೈಲರ್ ಒಂಥರ ಇನ್ವಿಟೇಷನು, ಮೂವಿ ಹೇಗಿದೆ, ಕ್ವಾಲಿಟಿ, ಪ್ಯಾಟ್ರನ್ ಹೇಗಿದೆ ಅನ್ನೋದೆಲ್ಲ ಗೊತ್ತಾಗುತ್ತೆ. ಸೊ ನಿಮ್ಮದ್ರಲ್ಲೇ editing pattern, technically lightings especially ಇವ್ರು ಇನ್ವೆಸ್ಟಿಗೇಟ್ ಮಾಡ್ಬೇಕಾದ್ರೆ ಯೂಸ್ ಮಾಡಿರೋದು ಎಲ್ಲ ಮೆಚ್ಯೂರ್ಡ್ ಇದೆ ಸರ್. ಸೊ ನಿಮಗೆ ಆ ಥರ ಟೆಕ್ನಿಕಲಿ ಸಪೋರ್ಟು ಹೇಗೆ ಸಿಕ್ತು ಯಾರು?
ಅಂದರೆ ನನಗೇನಂದ್ರೆ ನೋಡಿ, ಇವಾಗ ತುಂಬ ಮಲಯಾಳಂ ಸಿನಿಮಾಸ್ ನೋಡ್ತೀನಿ ನಾನು.
ಓಕೆ ಓಕೆ
ಮಲಯಾಳಂ ಯಾಕಂದರೆ ಸ್ಟೋರಿ ಓರಿಯೆಂಟೆಡ್ ಸಿನಿಮಾಸ್ ಇರುತ್ತೆ, ಮೇಕಿಂಗಿನ ಸ್ಟೋರಿ ಓರಿಯೆಂಟೆಡ್, ಕತೆ ಏನು ಕೇಳುತ್ತೆ ಅದನ್ನು ಕೊಡ್ತಾ ಇರ್ತಾರೆ.
ಹ್ಞೂ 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 ಹ್ಞೂ
ಆ ಥರ ಸಿನಿಮಾ ಮಾಡಬೇಕು ಅಂತ ತುಂಬ ದಿವಸದಿಂದ ಇತ್ತು.
ಹ್ಞೂ ಹ್ಞೂ
ನಾನು ಈ ಜಾನರ್ ಮಾಡೋವಾಗೆ ಅದೇ ಅಂದ್ಕೊಂಡಿದ್ದು. ಅಂದರೆ ಒಂದು 15ರಿಂದ 20 ನಿಮಿಷ ನಮ್ಮ ಚಂದನ್ ಅವರ ಮೊದಲನೇ ಸಿನಿಮಾ ಆಗಿರೋದ್ರಿಂದ ಕತೆಗೆ ಏನು ಬೇಕೋ ಆ ಒಂದು ಜಾನರ್ ಕೊಟ್ಟಿದ್ದೀವಿ.
ಹ್ಞೂ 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 ಹ್ಞೂ
15-20ನೇ ನಿಮಿಷದಿಂದ ಕತೆ ಒಳಗೆ ಹೋದರೆ ತಿರ್ಗಾ ಇವ್ರು ವಾಪಸ್ ಬರಲ್ಲ.
ಹ್ಞೂ ಹ್ಞೂ
ಚಂದನ್ ಶೆಟ್ಟಿ ಆಗಿ ವಿಜಯ್ ಕುಮಾರ್ ಆದವರು ವಿಜಯ್ ಕುಮಾರಲ್ಲೇ ಇರ್ತಾರೆ ಆಮೇಲೆ.
ಹ್ಞೂ ಹ್ಞೂ
ಯಾಕಂದರೆ ಸ್ಟಾರ್ಟಿಂಗಲ್ಲೇ ನಾವು ವಿಜಯ್ ಕುಮಾರ್ ಥರ ತೋರಿಸಿದ್ರೆ ತುಂಬ ಜನಕ್ಕೆ ಅಕ್ಸೆಪ್ಟ್ ಮಾಡ್ಕೊಳ್ಳೋದು ಸ್ವಲ್ಪ ಡೈಜೆಷನ್ ಇರುತ್ತೆ.
ಹ್ಞೂ
ಅದಕ್ಕೆ ಆ್ಯಸ್ ಎ ಚಂದನ್ ಶೆಟ್ಟಿಯಾಗಿ ಒಂದು 10-15 ನಿಮಿಷ ಸ್ಕ್ರೀನಲ್ಲಿ ಇರಬೇಕು.
ಓಕೆ ಓಕೆ
ಅದು ಆ ಒಂದು ಪ್ಯಾಟರ್ನು ಇರುತ್ತೆ, ಈ ಆಡಿಯನ್ಸ್ಗೆ ಅದು ಇಷ್ಟ ಆಗುತ್ತೆ. ಆ್ಯಸ್ ಎ ಸಬ್ಜೆಕ್ಟ್ ಅಂತ ಹೊರಗಡೆ ಹೋದಾಗ ಎಂಟೈರ್ ಸಿನಿಮಾ ನಮಗೆ ಆ ಲೈಟಿಂಗ್ ಪ್ಯಾಟರ್ನ್ಸ್ ಆಗ್ಬೋದು, ಒಂದು ಡಿಫ್ರೆಂಟ್.
ಹ್ಞೂ ಹ್ಞೂ
ಅಂದರೆ ನಾವು ಒಂದು ಮಲಯಾಳಂ ಇದ್ರ ಥರನೇ ತುಂಬ ಮೇಕಿಂಗ್ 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 ಆ ಥರ ಮೇಕಿಂಗ್ಸ್ ಅಲ್ಲ, ಸಬ್ಜೆಕ್ಟ್ ಸಬ್ಜೆಕ್ಟ್ ಸಬ್ಜೆಕ್ಟ್, ಸ್ಟೋರಿ ಮೇಲೆ ಏನಿದೆ, ಸಬ್ಜೆಕ್ಟ್ ಏನಿದೆ ಅದನ್ನು ಬಿಟ್ಟು ಹೋಗೋದು ಬೇಡ, ಅದ್ರ ಮೇಲೆ ಹೋಗೋಣ, ಈ ಥರ ಹೋಗೋಣ.
ಹ್ಞೂ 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 ಹ್ಞೂ
ಲೈಟಿಂಗ್ ಪ್ಯಾಟರ್ನ್ಸು ಅಷ್ಟೇ, ನಾವು ಒಂದು ಡಾರ್ಕ್ ಲೈಟ್ಸು ಈ ಥರನೇ ರೆಡ್ ವಾಮ್ ಟೋನ್ಸು ಇದ್ರ ಮೇಲೇ ಎಲ್ಲ ವರ್ಕ್ ಮಾಡಿರೋದು.
ಹೌದೌದು. ಹ್ಞೂ ಹ್ಞೂ ಹ್ಞೂ
ಫಸ್ಟ್ ಸ್ಟಾರ್ಟಿಂಗೇ ನಾವು ಪ್ಲ್ಯಾನ್ ಮಾಡಿದ್ವಿ ಇದೇ ಟೋನಲ್ಲಿ ಇದರಲ್ಲೇ ವರ್ಕ್ ಮಾಡೋಣ ಅಂತ.
ಹ್ಞೂ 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 ಹ್ಞೂ
ಅದು ಅದೇ ಹೇಳಿದ್ನಲ್ಲ, ಈಗ ಕೆಲವ್ರಿಗೆ ಅದು ಏನಿದೆ ಈ ಥರ ಇದೆ ಅನ್ನೋದು ಅಂತಲೂ ಅನ್ಸ್ಬೋದು. ಯಾಕಂದರೆ ನಾವು ಅದನ್ನ ಹೇಳ್ತಲ್ವ, ಈಗ ಮಲಯಾಳಮ್ಮು ಈ ತಮಿಳ್ ಸಿನಿಮಾಗಳಲ್ಲಿ ನೀವೆಲ್ಲ ನೋಡಿದ್ರೆ ಅವೆಲ್ಲ ಪ್ಯಾಟರ್ನೇ ಆ ಥರನೇ ಇರುತ್ತೆ.
ಹ್ಞೂ ಹ್ಞೂ ಹೌದೌದು.
ಅವ್ರೇನು ಸ್ಟೋರಿ ಕಂಟೆಂಟು ಇದ್ರ ಮೇಲೆ ಹೋಗ್ತಾ ಇರುತ್ತೆ, ಕಟಿಂಗ್ಸು, ಎಡಿಟಿಂಗು ಅಷ್ಟೇ.
ಹ್ಞೂ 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 ಹ್ಞೂ
ಸತೀಶ್ ಚಂದ್ರಯ್ಯ ಅಂತೇಳಿ ಎಡಿಟ್ರು ತುಂಬ ಅದ್ಭುತವಾಗಿ ಸಿನಿಮಾನೂ ಅಷ್ಟೇ ತುಂಬ ಚೆನ್ನಾಗಿ ಕಟ್ ಮಾಡಿದ್ದಾನೆ, ಚೆನ್ನಾಗಿ ಆಗಿದೆ.
ಹ್ಞೂ ಹ್ಞೂ ಹೌದು
ಕಿರಣ್ ಡೈರೆಕ್ಟ್ರು ಚೆನ್ನಾಗಿ ಮಾಡಿದ್ದಾನೆ
ಸರ್, ನೀವೊಂದು ಕ್ಯಾರೆಕ್ಟರ್ ಮಾಡಿದ್ದೀರಾ ಅಂದ್ಕೊಳ್ತೀನಿ. ಚಂದನ್ ಸರ್, ನೀವೊಂದು ಅವ್ರನ್ನ ಇನ್ವೆಸ್ಟಿಗೆ ಅನ್ಸುತ್ತೆ ಏನೋ ಕೇಸ್ ಮೇಲೆ ಕರ್ಕೊಬಂದು ಕೇಳ್ತೀರಾ ಅನ್ಕೊತೀನಿ. ನಿಮಗೆ ಭಯ ಆಗಲಿಲ್ವ ಸರ್? ಅವಾಗೇನೋ ಅನಿಸ್ಲಿಲ್ವಾ ಸರ್, ಬೇಕಾ ಇವೆಲ್ಲ ನಾನೇ ಕೊಳ್ಪಟ್ಟು ಇಟ್ಕೊಂಡು ಕೇಳೋದು, ಇಲ್ಲ ಆ್ಯಸ್ ಅ ಕ್ಯಾರೆಕ್ಟ್ರಾಗೆ ಅನ್ನಿಸ್ತಾ ಇತ್ತಾ?
ಕ್ಯಾರೆಕ್ಟ್ರ್ ಈ ಸಿನಿಮಾ ಅಂತ ಬಂದಾಗ ಅಲ್ಲಿ ಎದುರುಗಡೆ ಯಾರಿದ್ದಾರೆ ಆ್ಯಕ್ಟರು, ಎಷ್ಟು ದೊಡ್ಡ ಆ್ಯಕ್ಟರ್ ಆಗಿರಲಿ, ಆ ಸೀನ್ ಏನಿದೆ ಆ ಸೀನ್ ಮಾಡಬೇಕಷ್ಟೇ ಸರ್. ಅಲ್ಲ ನಾವು ದೊಡ್ಡ ಆ್ಯಕ್ಟ್ರು, ಇಲ್ಲಿ ಇವ್ರು ಚಿಕ್ಕ ಆ್ಯಕ್ಟ್ರು, ಅವೆಲ್ಲ ಯಾವುದೂ ಲೆಕ್ಕಕ್ಕೆ ಇರಲ್ಲ. ಹಂಗೆಲ್ಲ ಮಾಡ್ತಾ ಹೋಯ್ತು ಅಂದರೆ ಸಿನಿಮಾನೇ ಮಾಡೋಕ್ಕಾಗಲ್ಲ ನಿಮಗೆ. ನಾನು ದೊಡ್ಡವನು ನೀನು ಚಿಕ್ಕವನು, ಅವೆಲ್ಲ ಏನಿಲ್ಲ ಸರ್.
ಸರ್
ಪಾತ್ರ.
ಸರ್ ನೀವು ನಟನಾಗಿ ಬರಬೇಕು ಅಂತ ಇದ್ದಿದ್ದ ಸರ್ ಮುಂಚೆ?
ನಾನು 5 ಸಿನಿಮಾ ಹೀರೋ, 3-4 ಸಿನಿಮಾ ಹೀರೋ ಮಾಡಿದ್ದೀನಿ ಆಲ್ರೆಡಿ.
ಹಾಂ, ಓಕೆ.
ಈಗ ಇದರಲ್ಲಿ ಎಸ್ ಎ ಗೆಸ್ಟ್ ಅಪಿಯರೆನ್ಸ್ 2 ನಿಮಿಷದ ಕ್ಯಾರೆಕ್ಟ್ರು, ಅಮಾಯಕ.
ಅಮಾಯಕ.
ಓಕೆ ಸರ್, ಅದ್ರ ಬ್ಲಡ್ಡೆಲ್ಲ ಹಾಕೊಂಡು.
ಹ್ಞೂ, ಹೊಡೆದ್ಬಿಟ್ಟಿದ್ದಾರೆ ಆ ಥರ ನನ್ನ ಚೆನ್ನಾಗಿ ಚರ್ಚ್ ಬಿಸಾಕಿದ್ದಾರೆ.
ಅಷ್ಟೊಂದು ಬ್ಲಡ್ ಬಂತ ಸರ್?
ಹ್ಞೂ, ಸಿಕ್ಕಾಪಟ್ಟೆ ಬ್ಲಡ್ ಬರ್ಸಿದ್ದಾರೆ. ಬರ್ಸ್ಬಿಟ್ಟು ಒಂದು ಡೈಲಾಗ್ ಬೇರೆ ಹೊಡಿತಾರಲ್ಲ, ಗನ್ನಿಕ್ಬಿಟ್ಟು ತಿಕಾಲ ಮಾತಾಡಿದ್ರೆ ತಲೆ ತೂತ ಮಾಡ್ತೀನಿ ಅಂತಾರೆ.
ಹಾಂ,
ಹಾಂ, ಅದು ಟ್ರೆಂಡ್ ಆಗಿದೆ ಎಲ್ಲ ಕಡೆನೂ ಡೈಲಾಗು.
ಹೌದು.
ಓಕೆ ಸರ್, ಇನ್ನು suthradari ಟೈಟಲ್ ಟ್ರ್ಯಾಕ್ ಬಗ್ಗೆ ಹೇಳೋದಾದರೆ ಅಲ್ಲಿ ನೀವು ಲಿರಿಕ್ಸ್ ಯೂಸ್ ಮಾಡಿರೋದು ಮತ್ತು ಆ ಸೌಂಡ್ ಟು ಎರಡೂ ಅಂತ ಸಿಂಕ್ ಆಗಿದೆ, ತುಂಬ ಅರ್ಥಪೂರ್ಣವಾಗಿದೆ ಸರ್.
ಯಾ, ವಿಜಯೇಶ್ವರ್ ಅವ್ರು ಲಿರಿಕ್ಸ್ ಬರ್ದಿರೋದು. ಸೊ ನಮ್ಗೆ ಮೇನ್ ಅಂತಂದರೆ ಏನ ನಮ್ಮ ಥಾಟ್ ಇತ್ತು ಅಂದರೆ, ಆ ಸಿನಿಮಾ ಟೈಟಲ್ ಸಾಂಗ್ ಅಂದಾಗ ಇಡೀ ಸಿನಿಮಾದ ಒಂದು ಸಾರಾಂಶ ಹೇಳ್ಬೇಕು ನಾವು ಅದರೊಳಗಡೆ.
ಹೌದೌದು.
ಸೊ ನೀವು ಆ ಸಾಂಗ್ನ ಕರೆಕ್ಟಾಗಿ ನೀವು ಅರ್ಥ ಮಾಡ್ಕೊಂಡ್ರೆ ನಮ್ಮ ಇಡೀ ಸಿನಿಮಾ ಕತೆ ಇದೆ ಅದರೊಳಗಡೆ.
ಹ್ಞೂ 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 ಓಕೆ ಸರ್, ನೀವು ಆ್ಯಸ್ ಅ ನಟನಾಗಿ ಪ್ರೂವ್ ಮಾಡಿದ್ರಿ, ಮ್ಯೂಸಿಕ್ ಡೈರೆಕ್ಟ್ರಾಗಿ ಪ್ರೂವ್ ಮಾಡಿದ್ದೀರಾ, ಸೊ ಪ್ರೊಡ್ಯೂಸರಾಗೂ ಮಾಡಿದ್ದೀರಾ. ಸೊ ಇನ್ನೂ ಏನೇನು ಮಾಡಬೇಕು ಅಂತಿದ್ದೀರಾ ಸರ್ ಇಂಡಸ್ಟ್ರಿಲಿ, ಯಾವ ಡಿಪಾರ್ಟ್ಮೆಂಟಲ್ಲಿ?
ಯಾ, ಅದೊಂದು ಬಾಕಿ ಇದೆ.
ಡೈರೆಕ್ಷನ್ ಒಂದು ಬಾಕಿ ಇದೆ. ಹಾಂ,
ಆಮೇಲೆ ಇವ್ರು ಇವತ್ತೊಂದು ಇನ್ನೊಂದು ಹೊಸ ಚೆಕ್ ಬಾಕ್ಸ್ ಹಾಕಿದ್ರು, ಅದು production, cinema producer,
Cinema produce, song produce ಮಾಡಿದ್ದಾರೆ, ಸಿನಿಮಾ ಪ್ರೊಡಕ್ಷನ್.
ಓಕೆ. ಹಾಂ, cinema full fledged producer sir.
cinema produce ಮಾಡಬೇಕು. ಹಾಂ, ಫುಲ್.
ಹೊಸಬ್ರನ್ನ ಯಾರು ಇಂಟ್ರೊಡ್ಯೂಸ್ ಮಾಡಿಬಿಡಿ ಸರ್, ಹೇಳ್ತೀನಿ.
ಇಲ್ಲ ಸರ್, ಫಸ್ಟು ಡೈರೆಕ್ಷನ್ ಮಾಡ್ಬೇಕನ್ನೋದೊಂದು ಆಸೆ ಖಂಡಿತವಾಗ್ಲೂ ಇದೆ.
ಹ್ಞೂ ಹ್ಞೂ
ಅದು ಯಾವತ್ತು ಯಾವತ್ತಾಗುತ್ತೆ, ಯಾವಾಗ ಹೆಂಗಾಗುತ್ತೆ ಏನೂ ಗೊತ್ತಿಲ್ಲ.
ಹ್ಞೂ
ನನ್ನ ಜೀವನನೇ ಹೆಂಗಂತಂದ್ರೆ ಅದಾಗೆ ಎಲ್ಲ ಆಗ್ತಾ ಇದೆ.
ಹ್ಞೂ ಹ್ಞೂ ಓಕೆ.
It's ಯಾರೋ ಒಬ್ರು ಡಿಸೈನ್ ಮಾಡಿಬಿಟ್ಟಿದ್ದಾರೆ, ಸ್ಕ್ರಿಪ್ಟ್ ಎಲ್ಲ ಬರೆದ್ಬಿಟ್ಟಿದ್ದಾರೆ. ಆ ಸ್ಕ್ರಿಪ್ಟ್ ತಕ್ಕನಂಗೆ ಸ್ಕ್ರೀನ್ ಪ್ಲೇ, ಡೈರೆಕ್ಷನ್ನು, ಆ್ಯಕ್ಷನ್ನು, ಕಟ್ಟು ಎಲ್ಲ ಟೈಮ್ ಟೈಮಿಗೆ ಏನೇನು ಆಗ್ಬೇಕು ಎಲ್ಲ ಆಗ್ತಾ ಇದೆ.
ಹ್ಞೂ ಹ್ಞೂ ಹ್ಞೂ
ಅದು ಯಾವತ್ತು ಬರುತ್ತೆ ಗೊತ್ತಿಲ್ಲ, ಆ ಸೀಕ್ವೆನ್ಸ್ ಯಾವತ್ತು ಬರುತ್ತೆ ಗೊತ್ತಿಲ್ಲ, ಡೈರೆಕ್ಟರ್ ಆಗೋ ಸೀಕ್ವೆನ್ಸು ನೋಡೋಣ.
ಹೌದು.
ಸದ್ಯದಲ್ಲೇ ಆಗತ್ತೆ.
ನೀವೇ ಹೀರೋಯಿನ್ ಮ್ಯಾಮ್, ಅವ್ರು ಡೈರೆಕ್ಷನ್ ಮಾಡಿದರೆ?
ಅದು ಹೇಗೆ ಹೇಳೋಕ್ಕಾಗುತ್ತೆ ಸರ್? ಒಂದು ಕತೆ ಅಂದಮೇಲೆ ಒಂದು ಅವ್ರ ಕೂಸು, ಆ
ಕತೆ
ಹ್ಞೂ
ಕತೆಗೆ ಯಾರು ಸೂಟ್ ಆಗ್ತಾರೋ ಅಂಥವ್ರನ್ನೇ ತಂದು ಹಾಕಬೇಕು. ಸುಮ್ಮನೆ ಇವ್ರನ್ನ ಹಾಕ್ಕೊಳ್ಳೋಣ ಅವ್ರನ್ನ ಹಾಕ್ಕೊಳ್ಳೋಣ ಅನ್ನೋದು ತಪ್ಪು.
ಇಲ್ಲ,
ಈಗ ಒಂದು ಕತೆ ಆದಮೇಲೆ ಇವಳು ಸೂಟ್ ಆಗ್ತಾಳೆ, ಇಲ್ಲ ಇವ್ರು ಸೂಟ್ ಆಗ್ತಾರೆ ಅಂತ ಮೊದಲೇ ಡಿಸೈಡ್ ಮಾಡಿರ್ತಾರೆ.
ಹ್ಞೂ ಹ್ಞೂ ಹ್ಞೂ
ಆ ಕತೆಗೆ ಏನು ಬೇಕೋ ಅವ್ರನ್ನ ಹಾಕೋತಾರೆ ಅಷ್ಟೆ.
ಬಟ್ ಒಳ್ಳೆ, ತುಂಬ ಒಳ್ಳೆ ಮನ್ಸು. Thank you so much.
ಹೌದು ಸರ್, ನಾವು ಯಾವತ್ತೂ ನಮ್ಮನ್ನು ಹಾಕ್ಕೊಳ್ಳೇನೋ, ನಾನು ಯಾವತ್ತೂ ಇಷ್ಟು ದಿನ ನಾನು ಅದು ಮಾಡಿಲ್ಲ.
ಹ್ಞೂ
ನಮ್ಮ ಕಡೆಯಿಂದ ಇರುತ್ತೆ ಸರ್, ಟ್ರೈ ಅಂತೂ ಇರುತ್ತೆ. ಹಾಗಂತ ಹೇಳಿಬಿಟ್ಟು ಚಾನ್ಸ್ ಇಲ್ಲ ಅಂದ್ರೂ ಅವ್ರು ಹಾಕ್ಕೊಳಕ್ಕಾಗಿಲ್ಲ ಅಂದರೂ ಸರ್ ಚಾನ್ಸ್ ಕೊಡಿ ನಮಗೆ ಮಾಡಿನೋ, ಕ್ಯಾರೆಕ್ಟ್ರ್ ಸೂಟ್ ಆಗ್ತೀನ, ನನ್ನ ಕೈಲಿ ಆಗುತ್ತಾ, ಡೈರೆಕ್ಟ್ರ್ ಅಂದ್ಕೊಂಡಿರ್ತಾರ ಓ ಈ ಹುಡುಗಿ ಕೈಲಿ ಈ ಪಾತ್ರ ಮಾಡೋಕ್ಕಾಗುತ್ತೆ ಅಂದರೆ ಮಾತ್ರ ನಾವು ಅಲ್ಲಿ ಆ ಸಿನಿಮಾದಲ್ಲಿ ಆ್ಯಕ್ಟ್ ಮಾಡ್ತೀವಿ, ಇಲ್ಲಾಂದರೆ
ಓಕೆ. ಹ್ಞೂ ಮ್ಯಾಮ್, ನಿಮಗೂ ಇಂಡಸ್ಟ್ರಿಯಲ್ಲೇ ಇನ್ನೂ ಯಾವ್ಯಾವ ಥರ ಪಾತ್ರ ಮಾಡಬೇಕು ಅಂತ ನಿಮ್ಮ ಆಸೆ ಇದೆ?
ಆಸೆ ಆ ಥರ ಏನಿಲ್ಲ ಸರ್. ನನಗೆಲ್ಲ ಪಾತ್ರಗಳನ್ನು ಮಾಡಬೇಕು.
ಹ್ಞೂ
ಡೈರೆಕ್ಟ್ರು ಹೇಳಿರುವಂಥ ಪಾತ್ರದಲ್ಲಿ ನಾನು ಪರಕಾಯ ಪ್ರವೇಶ ಮಾಡಿ ನಾನು ಜೀವಿಸ್ಬೇಕು.
ಹ್ಞೂ ಹ್ಞೂ
ಯಾವುದೋ ಒಂದು ಆಸೆ ಇಟ್ಕೊಂಡು ಈ ಪಾತ್ರ ಬಂದಿಲ್ಲ ಅಂದರೆ ನಾನು ಅಯ್ಯೋ ಅದ್ರ ಬಗ್ಗೆ ಬೇಜಾರು ಮಾಡಿಕೊಂಡು ಈ ಪಾತ್ರನೇ ಸಿಕ್ಕಿಲ್ವಲ್ಲ ಅಂತ ಬೇಜಾರು ಮಾಡ್ಕೊಂಡು ಕೂತ್ಕೊಳ್ಳಲ್ಲ.
ಹ್ಞೂ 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 ಹ್ಞೂ
ಡೈರೆಕ್ಟರ್ ಹೇಳುವಂಥ ಪಾತ್ರಕ್ಕೆ ನನ್ನ ಜೀವ ತುಂಬಬೇಕು, ಆ ಥರದೊಂದು ಪ್ಲ್ಯಾನ್ ಇದೆ ಅಷ್ಟೇ.
ಓಕೆ ಓಕೆ ಸರ್, ಇದೇ ಮೇ 9ಕ್ಕೆ ಫೈನಲ್ ಸಿನಿಮಾ ಥಿಯೇಟ್ರಿಗೆ ಬರ್ತಾ ಇದೆ. ಸೊ ಕೊನೆಯದಾಗಿ ಆಡಿಯನ್ಸ್ಗೆ ಏನು ಹೇಳೋಕ್ಕೆ ಇಷ್ಟಪಡ್ತೀರಾ ಸರ್?
ಮೇ 9ನೇ ತಾರೀಕು ನಮ್ಮ ಚಂದನ್ ಶೆಟ್ಟಿ ಅಭಿನಯದ ಮೊದಲನೇ ನಾಯಕನಾಗಿ ಅಭಿನಯ ಮಾಡಿರುವಂಥ ಮೊದಲನೇ ಸಿನಿಮಾ ತೆರೆಗೆ ಬರ್ತಿದೆ 9ನೇ ತಾರೀಕು. ಎಲ್ಲ ಕನ್ನಡ ಪ್ರೇಕ್ಷಕರಿಗೂ ಕೇಳೋದಿಷ್ಟೇ, ಬಂದು ನಮ್ಮ May 9ನೇ ತಾರೀಕು ಸೂತ್ರಧಾರಿ ಸಿನಿಮಾನ ಆಶೀರ್ವಾದ ಮಾಡಿ. ಸೂತ್ರಧಾರಿ ಸಿನಿಮಾ ಇಡೀ ಟೀಮ್ಗೆ ನಿಮ್ಮ ಬ್ಲೆಸ್ಸಿಂಗ್ಸ್ ಇರಲಿ.
ಓಕೆ ಸರ್, ಕೊನೆಯದಾಗಿ ನೀವು ಹೇಳೋದಾದ್ರೆ?
Thank you. ಮೇ 9ನೇ ತಾರೀಕು ಸೂತ್ರಧಾರಿ ರಿಲೀಸ್ ಆಗ್ತಿದೆ. ದಯವಿಟ್ಟು ಶುಕ್ರವಾರನೇ ಹೋಗಿ ಸಿನಿಮಾ ನೋಡಿ, ನಮ್ಮ ಎಂಟೈರ್ ಸಿನಿಮಾ ತಂಡಕ್ಕೆ ಸಪೋರ್ಟ್ ಮಾಡಿ. Thank you.
Ma'am, ನೀವು ಸಿನಿಮಾ ಬಗ್ಗೆ ಹೇಳೋದಾದರೆ?
ಮೊದಲನೇದಾಗಿ ಎಲ್ಲರಿಗೂ thank you so much, because ನಮ್ಮ ಟ್ರೈಲರ್ಗೆ, ಸಾಂಗ್ಸ್ಗೆ ಒಳ್ಳೆ ಎನ್ಕರೇಜ್ಮೆಂಟ್ ಮತ್ತು ಸಪೋರ್ಟ್ ಸಿಗ್ತಾ ಇದೆ. ಇದೇ ರೀತಿ ಸಿನಿಮಾಗೆ ನಿಮ್ಮ ಸಪೋರ್ಟ್ ಇರಲಿ ಅಂತ ಕೇಳ್ಕೊತಾ ಇದ್ದೀವಿ. ಮೇ 9 ಥಿಯೇಟರಿಗೆ ಬರ್ತಾ ಇದ್ದೀವಿ, ಎಲ್ಲರೂ ಸಿನಿಮಾ ನೋಡಿ.
ಓಕೆ, ಇಡೀ ಟೀಮ್ಗೆ ಆಲ್ the best sir, ಒಳ್ಳೇದಾಗಲಿ.
Thank you. Thank you.
Thank you so much.
Thank you so much.